ನಾರಾಯಣ ಸ್ವಾಮಿ.
ಆರೋಗ್ಯ ಸರಿಲ್ಲ, ಪ್ರಾಣನ್ ಬಾಗ್లేదు.
ಅಮ್ಮ ನಾರಾಯಣ ಸ್ವಾಮಿ ಆರೋಗ್ಯದ ವಿಚಾರ, ಆ ಆರೋಗ್ಯ ಸರ್ವಾಗುತ್ತಾ ಬಲಕ್ ಕೊಡು, ಇಲ್ಲ ಏನಂತ ಸಮಸ್ಯೆ ಹೆಚ್ಚಾಗುತ್ತಾ ಹಿಡ್ಕೊಡ್ತಾ ಇದೆ.
14 14.
ಅಮ್ಮ ವೆಂಕಟಸ್ವಾಮಿ ಒಂದು ಗೌರ್ಮೆಂಟ್ ಅಲ್ಲಿ ಮನೆ ಹಾಕೊಂಡವ್ರೆ, ಮನೆ ಸಿಗುತ್ತಾ? ಅವ್ರ ಪಾಲು ಸಿಗುತ್ತಾ? ಬಲಕ್ ಕೊಡು, ಇಲ್ಲ ಹಿಡ್ಕೊಡಮ್ಮ.
ದೂರ ಬನ್ನಿ, ದೂರ ಬನ್ನಿ, ದೂರ.
ಅಮ್ಮ ಅಭಿಲಾಷನವರು HL ಕೆಲಸ ಮಾಡವ್ರೆ, ಕೆಲಸ ಸಿಗುತ್ತಾ? ಬಲಕ್ ಕೊಡು, ಇಲ್ಲ ಹಿಡ್ಕೊಡು.
ಹೂವನಾಯಕ್.
ಹೂವ ನಾಯಕ್ ಯಾವ್ದೊಂದು ಬಿಸ್ನೆಸ್ ಅಲ್ಲಿ ದುಡ್ಡು ಹಾಕವ್ರೆ, ಅದ್ರಲ್ಲಿ ಸಕ್ಸಸ್ ಆಗ್ತಾರ, ದುಡ್ಡು ವಾಪಸ್ ಬರ್ತದ? ಬಲಕ್ ಕೊಡು, ಇಲ್ಲ ಹಿಡ್ಕೊಡಮ್ಮ.
ದೂರ ದೂರ ದೂರ.
ದೂರದಿಂದ ಹೋಗೋಣ. ಅಲ್ಲೇ ಇರಿ.
ಕನಕಮ್ಮನವ್ರದ್ದು ತಾತನಾಸ್ತಿ, ಅದು ಅವ್ರು ಸಿಗುತ್ತಾ? ಬಲಕ್ ಕೊಡೋ, ಇಲ್ಲ ಹಿಡ್ಕೊಳಮ್ಮ. 18.
ಅದೇ ಆಮೇಲೆ ರಮ್ಮನ.
ಅಮ್ಮ ಓಂಕಾರನ್ನವರು, ಓಂಕಾರ ಚೇತನವ್ರಿಗೆ 3 ಲಕ್ಷ ದುಡ್ಡು ಕೊಟ್ಟವ್ರೆ ಬೇರೆ ದೇಶಕ್ಕೆ ಹೋಗೋದಕ್ಕೆ. ಅದು ಆಗುತ್ತಾ? ಬಲಕ್ ಕೊಡು. ಆಗಲ್ವಾ? ಎಡ್ಕೊಡು. ದೂರ ಇರು, ದೂರ ಇರು, ದೂರ ಇರು, ದೂರ ಇರು. ಮಾರುತೇನಿದ್ದ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಫಲ ಕಲಗುತ್ತಾ? ಬಲಕ್ ಕೊಡು. ಏನೋ ದೋಷ ಆಯ್ತಾ? ಎಡ್ಕೊಡಮ್ಮ. ಕುಮಾರ್ ನಾಗವೇಣಿ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಫಲ ಕಲಗಬೇಕು, ಕಲಗುತ್ತಾ? ಬಲಕ್ ಕೊಡು. ಆಗಲ್ವಾ? ಏನೋ ದೋಷ ಆಯ್ತಾ? ಎಡ್ಕೊಡು. ಅಮ್ಮ ನವೀನ,
ಬಾಣ ಇಲ್ಲಿ ಅಲ್ಲಿ ಕೊಡೋಣ ಅವ್ರಿಗೆ ಟೋಕನ್.
ಅಮ್ಮ ನವೀನನವ್ರಿಗೆ ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಕಲಗುತ್ತಾ? ಬಲಕ್ ಕೊಡು. ಏನನ್ನ ದೋಷ ಆಯ್ತಾ? ಎಡ್ಕೊಡಮ್ಮ.
ಕರೀತಾರೆ, ಎಲ್ರನ್ನೂ ಕರೀತಾರೆ, ಟೋಕನ್ ವೈಸ್ ಕರೀತಾರೆ ಎಲ್ರನ್ನೂ.
ಇನ್ನು ಹಾಫ್ ಅನ್ ಅವರ್ ಆಗುತ್ತೆ ಬಮ್ಮ, ಹಿಂದೆ ಬಮ್ಮ, ಹಾಫ್ ಅನ್ ಅವರ್ ಆಗುತ್ತೆ ಬಮ್ಮ.
ಬನ್ನಿಮ್ಮ ಈ ಕಡೆ ಯಾಕೆ ತಾಯೇ?
45 ಇನ್ನ ಲೇಟ್ ಆಗಿ ಬರುತ್ತೆ ಬಮ್ಮ, ಹಿಂದೆ ಬಮ್ಮ.
ಅಮ್ಮ ಪ್ರದೀಪ್ ಶಿಲ್ಪ ಗಂಡ ಹೆಂಡತಿ ಕಲಹ. ಏ
ಇನ್ನ ಹಾಫ್ ಅನ್ ಅವರ್ ಆಗುತ್ತೆ.
ಪ್ರದೀಪ್ ಶಿಲ್ಪ ಗಂಡ ಹೆಂಡತಿ ಕಲಹ, ಆದಷ್ಟು ಬೇಗ ಬಂದು ಶಿಲ್ಪಾನವ್ರು ಕರ್ಕೊಂಡು ಹೋಗ್ತಾರ, ಬಲಕ್ ಕೊಡು. ಇಲ್ಲ ಏನನ್ನ ತೊಂದರೆ ಆಗುತ್ತಾ, ಸಮಸ್ಯೆ ಹೆಚ್ಚಾಗುತ್ತಾ, ಎಡ್ಕೊಡ್ತಾಯೆ.
1 ಅವರ್ ಆಗುತ್ತೆ.
ಕೇಳೋ ಪ್ರಶ್ನೆಗೆ ಉತ್ತರ ಸಿಗಿಲ್ಲ, ಆದಷ್ಟು ಬೇಗ ಆಗುತ್ತಾ, ಬಲಕ್ ಕೊಡಿಲ್ಲ, ಎಡ್ಕೊಡಮ್ಮ.
ಹಿಂದೆ ಬರಮ್ಮ, ಹಿಂದೆ ಬರ್ಬೇಕು.
1000 ರೂಪಾಯಿ ಅಲ್ಲಿ ಕೊಡ್ತಾರೆ ಹೋಗೋಣ.